ಬಟ್ಟೆಲ್ಲ ಬಿಚ್ಚಿ ಲಾಕ್ ಮಾಡಿ ಕಟ್ಟಿ ನೇತಾಕಿ
ಹ್ಮ್
ಸರಿ ಕೊಟ್ಬಿಟ್ರು, ಕರೆಂಟ್ ಶಾಕೆಲ್ಲ ಕೊಟ್ಟು.
ಅಯ್ಯೋ ದೇವ್ರೆ, ಕರೆಂಟ್ ಶಾಕ್ ಎಲ್ಲ ಕೊಟ್ಬಿಟ್ಟಿದ್ರು ಒಪ್ಕೋ ಅಂತ.
ಹ್ಞೂ, ಇಲ್ಲದ್ರೆ ನಿನ್ನ ಬಿಡೋದಿಲ್ಲ.
ಹ್ಮ್ ಹ್ಮ್
ಹ್ಞೂ, ಏನೇ ಮಾಡಿದ್ರು ನಿನ್ನ ಬಿಡೋಂಗಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅದು ಯಾರು ಫೋನ್ ಮಾಡಿದ್ರಲ್ಲ, ಯಾರು ಬಂದ್ರಲ್ಲ, ಬಿಡೋದಿಲ್ಲ.
ಹ್ಮ್ ಹ್ಮ್ ಒಟ್ಟು ನಿನ್ನ ಹೆಂಡತಿ ಕೊಲೆ ನೀನು ಒಪ್ಕೋಬೇಕು ಅಂತ.
ಹಾಂ, ಒಟ್ಟಾರೆ ಲೇಡೀಸ್ ಬಾಡಿ ನಿನ್ನದೇ.
ಹ್ಮ್ ಹ್ಮ್ ನಿನ್ನ ಹೆಂಡತಿ ಅದೇ ನೀನು ಮಾಡಿದ್ಯಾ ಅಂತ.
ಏನೇ ನಡೆದ್ರು ಅದು ಗಂಡನ ಮೇಲೇ ಬರೋದು, ಯಾರು ಮಾಡಿದ್ರು ಗಂಡನ ಮೇಲೇ ಬರೋದು.
ಹ್ಮ್.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರು ನೋಡಲೇಬೇಕಾಗಿರುವಂಥ ವಿಡಿಯೋ ಇದು. ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ತಿಳ್ಕೊಳ್ಬೇಕು ಅಂತಾದ್ರೆ, ಜೊತೆಗೆ ಈ ಧರ್ಮಸ್ಥಳ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಅನುಭವಿಸಿದಂತ ಯಾತನೆ, ಸಂಕಟ, ನೋವು ಹೇಗಿತ್ತು ಅನ್ನೋದು ಗೊತ್ತಾಗಬೇಕು ಅಂತಾದ್ರೆ ಈ ವಿಡಿಯೋವನ್ನ ಪ್ರತಿಯೊಬ್ಬರು ನೋಡಲೇಬೇಕಾಗುತ್ತೆ. ಮೊನ್ನೆ ಮೊನ್ನೆ ತಾನೇ ಈ ಘಟನೆ ಇಡೀ ದೇಶಾದ್ಯಂತ ವಿಪರೀತ ಸದ್ದು ಮಾಡ್ತು. ನಾನು ಕೂಡ ವಿಡಿಯೋ ಮಾಡಿದ್ದೆ, ಕಂಪ್ಲೀಟ್ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಆದರೆ ಇವತ್ತು ಅನ್ಯಾಯಕ್ಕೆ ಒಳಗಾದಂತ ವ್ಯಕ್ತಿಯನ್ನ ಮಾತಾಡಿಸಿದ್ದೇನೆ, ಆ ಕಾರಣಕ್ಕಾಗಿ ಮತ್ತೊಮ್ಮೆ ನಾನು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಬಂಧುಗಳೇ, ಇಲ್ಲಿ ಏನಾಗುತ್ತೆ ಅಂದ್ರೆ, ಕೊಡಗಿನ ಕುಶಾಲನಗರದ ಬಸವನಹಳ್ಳಿಯ ಓರ್ವ ವ್ಯಕ್ತಿ ಸುರೇಶ್ ಅಂತ ಅವರ ಹೆಸರು, ಮಲ್ಲಿಗೆ ಎನ್ನುವಂತ ಮಹಿಳೆಯನ್ನ ಮದುವೆ ಆಗಿರ್ತಾರೆ. ಆ ಮಲ್ಲಿಗೆ ಎನ್ನುವಂತ ಮಹಿಳೆ ಇದ್ದಕ್ಕಿದ್ದ ಹಾಗೆ ತನ್ನ ಗಂಡ ಇಬ್ರು ಮಕ್ಕಳನ್ನ ಬಿಟ್ಟು ಬೇರೆಯವ್ರ ಜೊತೆಗೆ ಹೋಗ್ಬಿಡ್ತಾರೆ. ಅದಾದ ಬಳಿಕ ಗಂಡ ಮಕ್ಕಳು ಎಲ್ಲರೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ನಂತರ ಹೋಗಿ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಡ್ತಾರೆ. ಪೊಲೀಸರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ದಾಖಲಿಸಿಕೊಳ್ತಾರೆ. ಅದಾದ ನಂತರ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಮೈಸೂರಿನ ಪಿರಿಯಾಪಟ್ಟಣದ ಬೆಟ್ಟದಪುರ ಪೊಲೀಸರು ಈ ಸುರೇಶ್ಗೆ ಫೋನ್ ಮಾಡ್ತಾರೆ. ನೋಡಪ್ಪ, ಒಂದು ಅಸ್ಥಿಪಂಜರ ಅಥವಾ ಒಂದು ದೇಹ ಸಿಕ್ಕಿದೆ, ನೀನು ಬಂದು ಗುರ್ತಿಡಬೇಕು ಅಂತ ಹೇಳಿ. ಸುರೇಶ್ ಅಲ್ಲಿಗೆ ಹೋಗ್ತಾರೆ. ಅಸ್ಥಿಪಂಜರವನ್ನ ಗುರ್ತಿಡಿಯುವಂತ ಸ್ಥಿತಿಯಲ್ಲಿ ಇರೋದಿಲ್ಲ. ಆಗ ಇದ್ದಕ್ಕಿದ್ದ ಹಾಗೆ ಪೊಲೀಸರು ಪ್ಲೇಟ್ ಅನ್ನ ಚೇಂಜ್ ಮಾಡ್ಬಿಡ್ತಾರೆ. ನೋಡಪ್ಪ, ಈ ಅಸ್ಥಿಪಂಜರ ನಿನ್ನ ಹೆಂಡತಿಯದ್ದೇ, ನಿನ್ನ ಹೆಂಡತಿಯನ್ನ ವರದಕ್ಷಿಣೆ ಕಿರುಕುಳ ಕೊಟ್ಟು ಅಥವಾ ಮಾನಸಿಕವಾದಂಥ ಹಿಂಸೆಯನ್ನ ಕೊಟ್ಟು ನೀನೇ ಕೊಲೆ ಮಾಡಿದ್ದೀಯಾ ಅನ್ನೋದನ್ನ ನೀನು ಒಪ್ಕೊಳ್ಬೇಕು ಅಂತ ಹೇಳಿ. ಸುರೇಶ್ ಯಾಕೆ ಒಪ್ಕೊಳ್ತಾರೆ ಹೇಳಿ? ಇಲ್ಲ ಸಾರ್, ನನ್ನ ಹೆಂಡತಿ ಕಳೆದೋಗಿದ್ದಾಳೆ ಅಥವಾ ನಾಪತ್ತೆ ಅಂತ ದೂರು ಕೊಟ್ಟರೆ ನನ್ನ ಹೆಂಡತಿ ನಾನೇ ಕೊಲೆ ಮಾಡಿದ್ದೀನಿ ಅಂತ ಕತೆ ಕಟ್ತಿದ್ದೀರಲ್ಲ ಅಂತ ಹೇಳಿ ಪೊಲೀಸರು ಸುಮ್ಮನೆ ಇರಲಿಲ್ಲ. ಅಲ್ಲಿಂದ ಶುರುವಾಗುತ್ತೆ ಸುರೇಶ್ರಿಗೆ ಇನ್ನಿಲ್ಲದಂತ ಟಾರ್ಚರ್. ಹೆಂಗೆಂಗೆ ಹಿಂಸೆ ಕೊಡೋದಕ್ಕೆ ಸಾಧ್ಯವೋ ಎಲ್ಲಾ ರೀತಿಯಾದಂಥ ಹಿಂಸೆಯನ್ನ ಕೊಡ್ತಾರೆ. ಕೊನೆಗೆ ಎರಡು ವರ್ಷ ಜೈಲಿನಲ್ಲಿ ಕಾಲ ಕಳೆಯುವ ಹಾಗೆ ಮಾಡ್ತಾರೆ. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಸುರೇಶ್ಗೆ ಜಾಮೀನು ಕೂಡ ಸಿಕ್ಕಿರುತ್ತೆ. ಕಾರಣ ಡಿ ಎನ್ ಎ ಪರೀಕ್ಷೆಯಲ್ಲಿ ಮಿಸ್ ಮ್ಯಾಚ್ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಡಿ ಎನ್ ಎ ಪರೀಕ್ಷೆಗೆ ಕಳಿಸ್ಕೊಟ್ಟಿರೋದಿಲ್ಲ. ಅಂತಿಮವಾಗಿ ಸುರೇಶ್ ಪರ ಪಾಂಡು ಪೂಜಾರಿ ಎನ್ನುವಂತ ಲಾಯರ್ ಎಂಟ್ರಿ ಕೊಡ್ತಾರೆ. ಅವ್ರು ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಅಸ್ಥಿಪಂಜರದ ತಲೆಬುರುಡೆ ಹಾಗೆ ಈ ಮಲ್ಲಿಗೆ ತಾಯಿ ಇರ್ತಾರಲ್ಲ, ರಕ್ತದ ಮಾದರಿಯನ್ನ ಪರೀಕ್ಷೆಗೆ ಕಳಿಸ್ಕೊಡ್ತಾರೆ. ಅದು ಮಿಸ್ ಮ್ಯಾಚ್ ಆಗುತ್ತೆ. ಆ ಆಧಾರದ ಮೇಲೆ ಹೈಕೋರ್ಟ್ನಲ್ಲಿ ಜಾಮೀನು ಸಿಗುತ್ತೆ. ಆದ್ರೆ ಎರಡು ವರ್ಷ ಮಾಡದ ತಪ್ಪಿಗೆ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಹೀಗಿರುವಂತಹ ಸಂದರ್ಭದಲ್ಲೇ ಸುರೇಶ್ ಹೆಂಡತಿ ಮೊನ್ನೆ ಮೊನ್ನೆ ತಾನೇ ಇನ್ನೊಬ್ಬರ ಜೊತೆಗೆ ಪತ್ತೆಯಾಗಿದ್ದಾರೆ.
ನೋಡಿ, ಸುರೇಶ್ ಹೆಂಡತಿ ಸಾವನ್ನಪ್ಪಿಯೇ ಇಲ್ಲ, ಆದ್ರೆ ಯಾರದ್ದೋ ಬಾಡಿಯನ್ನ ತೋರಿಸಿ ನಿನ್ನ ಹೆಂಡತಿಯ ನೀನೇ ಕೊಲೆ ಮಾಡಿದ್ದೀಯಾ ಅಂತ ಹೇಳಿ ಒಂದಷ್ಟು ಸಾಕ್ಷಿ ಎಲ್ಲವನ್ನು ಕೂಡ ಸೃಷ್ಟಿ ಮಾಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಕೂಡ ಪೊಲೀಸರು ಸಲ್ಲಿಕೆ ಮಾಡಿಬಿಟ್ಟಿದ್ರು. ಆದ್ರೆ ಸುರೇಶನ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಇರದಂತಹ ಕಾರಣಕ್ಕಾಗಿ ಆತ ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ. ಆದ್ರೆ ಅದರ ನಡುವೆ ಅನುಭವಿಸಿದಂತ ಯಾತನೆ, ನೋವು, ಸಂಕಟ, ಪೊಲೀಸ್ ಟಾರ್ಚರ್ ಯಾರಿಗೆ ಹೇಳೋಣ? ಪೊಲೀಸರ ವಿರುದ್ಧ ಹಾಗಾದ್ರೆ ಯಾರು ಕ್ರಮ ತೆಗೆದುಕೊಳ್ಳೋದು? ಸದ್ಯ ಪೊಲೀಸರ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಕೋರ್ಟ್ ಕೂಡ ಅವರನ್ನ ನೀವು ಕೋರ್ಟ್ ಮುಂದೆ ಹಾಜರಾಗಬೇಕು ಎನ್ನುವ ರೀತಿಯಲ್ಲೂ ಕೂಡ ಸೂಚನೆಯನ್ನ ಕೊಟ್ಟಿದೆ. ಆದ್ರೆ ಇಂಥದ್ದು ಎಷ್ಟು ಆಗಿದೆಯೋ ನಮ್ಮ ರಾಜ್ಯದಲ್ಲಿ? ಈ ಅನ್ಯಾಯವನ್ನ ಪ್ರಶ್ನೆ ಮಾಡುವಂತವ್ರು ಯಾರು ಹಾಗಾದ್ರೆ? ಸಂತೋಷ್ ರಾವ್ಗೂ ಹೆಚ್ಚು ಕಡಿಮೆ ಇದೇ ರೀತಿಯಾಗಿ ಆಗಿದ್ದು, ಇಲ್ಲಿ ಸುರೇಶ್ರ ಪರಿಸ್ಥಿತಿಯು ಕೂಡ ಅದೇ ರೀತಿಯಾಗಿ ಇದೆ. ಸದ್ಯ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಬಹಳ ಹಿಂದಿನ ಕೇಸಲ್ಲ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವ್ರ ಹೆಂಡತಿ ನಾಪತ್ತೆಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ ಮೂರವರೆಗೂ ಕೂಡ ಸುರೇಶ್ ಜೈಲಿನಲ್ಲಿ ಇರುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ಸದ್ಯ ಅವ್ರ ಹೆಂಡತಿ ಪತ್ತೆಯಾಗಿದ್ದಾರೆ, ಅವ್ರ ಹೆಂಡತಿ ಸಾವನ್ನಪ್ಪಿಲ್ಲ. ಈತ ಸುರೇಶ್ ಇಡೀ ತನ್ನ ಕುಟುಂಬವನ್ನೇ ಒಂದು ರೀತಿಯಲ್ಲಿ ಆ ಹಿಂಸೆಯಿಂದ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಯ್ತು. ಇಬ್ರು ಮಕ್ಕಳಿರ್ತಾರೆ, ಮಗನ ಎಜುಕೇಶನ್ ಅರ್ಧಕ್ಕೆ ಮೊಟಕುಗೊಳ್ಳುತ್ತೆ, ಮಗಳು ಇಲ್ಲಂತ ಚಿತ್ರಹಿಂಸೆಯನ್ನು ಅನುಭವಿಸ್ತಾರೆ. ಸುತ್ತಮುತ್ತ ಇದ್ದಂಥವರೆಲ್ಲ ನಿಮ್ಮ ಅಪ್ಪ ನಿಮ್ಮ ಅಮ್ಮನ್ನೇ ಸಾಯಿಸ್ಬಿಟ್ಟ ನೋಡು ಎನ್ನುವ ರೀತಿಯಲ್ಲಿ ಮಾತಾಡ್ಕೊಳ್ತಾ ಇದ್ರು. ಇದು ಘಟನೆ. ಇನ್ನು ಕ್ಲಿಯರ್ ಆಗಿ ಅರ್ಥ ಆಗಬೇಕು ಅಂದ್ರೆ ಸ್ವತಃ ಸುರೇಶ್ ಮಾತಾಡಿದ್ದಾರೆ, ಆ ಆಡಿಯೋವನ್ನ ಕೇಳಿಸ್ಕೊಳ್ಳಿ, ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಅದಾದ ಬಳಿಕ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಬಂಧುಗಳೇ, ಅತ್ಯಂತ ಗಂಭೀರವಾದಂಥ ಪ್ರಕರಣ ಇದು. ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗಬೇಕಾದ ಪ್ರಕರಣ, ಬಹಳ ದೊಡ್ಡ ಮಟ್ಟಿಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡಿಲೇಬೇಕಾದಂತ ಕೇಸ್ ಇದು. ಗಮನಿಸಿ ಒಮ್ಮೆ.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ವೈಷ್ಣೋದೇವಿ, ಅಮೃತ್ಸರ್, ಕಾಶ್ಮೀರ್ಗೆ ಟ್ರಿಪ್ ಆಯೋಜಿಸಿದೆ. ಕೇವಲ ಅರವತ್ತೆರಡು ಸಾವಿರದ ಏಳ್ನೂರು ರೂಪಾಯಿಗೆ Vaishno Devi, Amritsar, Wagah border, Golden Temple, Pahalgam, Gulmarg, Srinagar ಸುತ್ತಾಡಬಹುದು. ಎಂಟು ದಿನದ ಟ್ರಿಪ್ ಇದಾಗಿದ್ದು, ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಜೊತೆಗೆ twenty four into seven tour manager assistance, special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮೇ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಸರ್, ನೀವು ಮದುವೆ ಆಗಿದ್ದು ಯಾವ ವರ್ಷ?
ವರ್ಷ ಯಾವುದು ಅಂತ ಗೊತ್ತಿಲ್ಲ,
ಹಾಂ,
ಅರೇಂಜ್ ಮ್ಯಾರೇಜ್ ಆಗಿದೆ.
ಓಕೆ. ನಿಮ್ಮ ಸಂಬಂಧಿನ ಅಥವಾ ಹೇಗೆ ಅವರು?
ಸಂಬಂಧ ಇಲ್ಲ, ಬೇರೆ ಕಡೆಯಿಂದ ಕೇಳಿ ಮದುವೆ ಆಗಿದೆ.
ಓಕೆ, ಹಾಂ. ಎರಡು ಸಾವಿರದ ಇಪ್ಪತ್ತರಲ್ಲಿ ನೀವು ನಿಮ್ಮನ್ನು ಅವ್ರು ಬಿಟ್ಟು ಹೋಗ್ತಾರಲ್ಲ?
ಹಾಂ, ಎರಡು ಸಾವಿರದ ಇಪ್ಪತ್ತರಲ್ಲಿ, ಇಪ್ಪತ್ತು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ.
ಓಕೆ, ಆಗ ನಿಮಗೆ ಎಷ್ಟು, ಇಬ್ಬರು ಮಕ್ಕಳ?
ಹಾಂ, ನಮಗಿಬ್ಬರು ಮಕ್ಕಳು.
ಎಷ್ಟು ದೊಡ್ಡವರಾಗಿದ್ರು ಮಕ್ಕಳು?
ಹಾಂ, ಮಕ್ಕಳು
ಮಕ್ಕಳು ಹಾಂ ವಯಸ್ಸೇನಿತ್ತು ಅಂತ ಆಗ?
ಆಗ ಮಗಳು ಏಳನೇ ಕ್ಲಾಸ್ ಓದ್ತಾ ಇದ್ಲು, ಮಗ ಎಂಟನೇ ಕ್ಲಾಸ್ ಓದ್ತಾ ಇದ್ದ.
ಹ್ಮ್. ಓಕೆ, ಏನಂತ ಹೇಳೋಗ್ತಾರೆ ನಿಮ್ಮ ವೈಫು ಆಗ?
ಆಗ ಮಕ್ಕಳಿಗೆ ಒಂದು ಮೊಬೈಲ್ ನಂಬರನ್ನು ಕೊಟ್ಟು ನಾನು ಮೂರು ದಿನದಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋಯ್ತಾಳೆ.
ಹ್ಮ್. ಓಕೆ, ಇನ್ನೊಬ್ಬರ ಜೊತೆಗೆ ಅವರಿಗೆ ರಿಲೇಶನ್ಶಿಪ್ ಇತ್ತು ಅನ್ನೋದು ನಿಮ್ಗೆ ಗೊತ್ತಿತ್ತಾ ಮುಂಚೆನೆ?
ಇಲ್ಲ, ಗೊತ್ತಿಲ್ಲ ಅಂಥದ್ದು ಏನು ಅದೆಲ್ಲ ಇದು ತಗೊಂಡಿದ್ದಿಲ್ಲ ನಾವು.
ಓಕೆ ಓಕೆ, ಬಿಟ್ಟು ಹೋದವರು ಆಮೇಲೆ ಎಷ್ಟು ದಿನ, ಒಂದು ವಾರದವರೆಗೆ ನೀವು ಕಾಯ್ತೀರಿ ಅನ್ಸುತ್ತಲ್ಲ?
ಮಕ್ಕಳ ಮರಿ ಅಲ್ಲ, ನಾನು ಒಂದು ಒಂದು ತಿಂಗಳ ಗಂಟ ಕಾಯ್ತೀನಿ ನಾನು.
ಓಕೆ, ಹಾಂ.
ಅವಳು ಫೋನ್ ಮಾಡಿ ಮಾತಾಡ್ತಾ ಇದ್ದಳು, ನಾನು ಬರ್ತೀನಿ, ನಾನು ಮನೆಗೆ ಬರ್ತೀನಿ, ನಾವು ಕಾಯ್ತಾ ಇದ್ದೀವಿ, ನೀನು ಬರಬೇಕಲ್ವಾ ಅಂತ ಕಾಯ್ತಾ ಇದ್ದು ಕಾಯ್ತಾ ಇದ್ದು ಎಲ್ಲಿ ಕಾಯೋದು.
ಹ್ಮ್ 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 ಎಲ್ಲಿದ್ದೀನಿ ಅಂತ ಹೇಳ್ತಿದ್ರು ಫೋನ್ ಮಾಡಿದಾಗ?
ಆಮೇಲೆ ಜಾಗ ಹೇಳ್ತಾ ಇದ್ದಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ನಾನು ಕೂಡ ಹೇಳಿದೆ, ಅಡ್ರೆಸ್ ಹೇಳು, ನಾನೇ ಬಂದು ಕರ್ಕೊಬರ್ತೀನಿ ಅಂತ ಹೇಳಿದೆ.
ಹ್ಮ್.
ಆದರೆ ಅಡ್ರೆಸ್ಸು ಹೇಳ್ತಾ ಇಲ್ಲ ಅವರು.
ಓಕೆ, ಯಾಕೆ ಹೋಗಿದ್ದೀನಿ ಅಂತಲೂ ಹೇಳ್ತಿರ್ಲಿಲ್ವಾ?
ಏನು ಆಗ ಹೇಳಿದ್ಲು ಫೋನ್ ಮಾಡಿ, ನಾನು ಬೇಕಂತಾನೆ ಮನೆ ಹಾಳು ಮಾಡಿದೆ ಅಂತ ಹೇಳಿದ್ರು.
ಓಕೆ, ಹಾಂ ಹಾಂ ಹಾಂ.
ಹ್ಞೂ, ನಾನು ನಾನು ಬೇಕು ಅಂತಾನೆ, ನೀವು ಅನುಭವಿಸ್ಬೇಕಂತ ನಾನು ಬಿಸಾಡಿ ಬಂದಿದ್ದು ಅಂತ.
ಓಕೆ, ಹಾಂ ಹಾಂ.
ಹ್ಞೂ,
ಮುಂಚೆ ಏನಾದ್ರು ಗಲಾಟೆ ಆಗ್ತಿತ್ತಾ ನಿಮ್ಮ ನಡುವೆ, ಜಗಳ ಆ ಥರ?
ಇಲ್ಲ, ನಮ್ಮ ನಮ್ಮ ಮನೇಲಿ ಅಂಥ ಸೀನೇ ಇಲ್ಲ.
ಓಕೆ ಓಕೆ, ಇದ್ದಕ್ಕಿದ್ದಂಗೆ ಬಿಟ್ಟು ಹೋಗ್ಬಿಟ್ರು.
ನಾನು ಬೇಕು ಬೇಕು ಅಂತ ಮಾಡ್ಕೊಂಡಿದ್ದು.
ಓಕೆ ಓಕೆ, ಆಮೇಲೆ ನೀವು ಪೊಲೀಸರ ಹತ್ರ ಹೋಗ್ತೀರಾ?
ಹ್ಞೂ, ಆಗ ನಾವು ಕೂಡಿಗೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡ್ತೀವಿ, ಮಿಸ್ಸಿಂಗ್ ಕಂಪ್ಲೇಂಟು.
ಹ್ಮ್
ಆಕೆ ಗಣೇಶಂದು ನಂಬರು ಇರ್ತದೆ, ಆಗ ನಂಬರನ್ನು ಕೊಡ್ತೀವಿ.
ಹ್ಮ್
ಅವರು ಏನು ಮಾಡ್ತಾರೆ, ನಂಬರ್ ಟೇಸ್ಟ್ ಮಾಡ್ತಾರೆ.
ಹ್ಮ್
ಆನಂತರ ಒಂದು ಗಾಡಿ ಮಾಡಬೇಕು ಅಂತಾರೆ, ಗಾಡಿ ಮಾಡ್ತೀವಿ,
ಹ್ಮ್
ಕರ್ಕೊಂಡು ಹೋಗ್ತಾರೆ. ಆದರೆ ಹಿಡಿಯೋದಿಲ್ಲ, ಸ್ವಿಚ್ ಆಫ್ ಆಯ್ತದೆ, ಹಿಡಿಯಲ್ಲ, ಸ್ವಿಚ್ ಆಫ್ ಆಯ್ತದೆ, ಬಿಟ್ಟು ಬಿಡ್ತಾರೆ.
ಹಿಡಿಯೋದಿಲ್ಲ ಅವ್ರನ್ನ. ಹ್ಮ್ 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 ನಾನು ಕೇಳ್ಪಟ್ಟಂಗೆ ಗಾಡಿಗೆ ಪೆಟ್ರೋಲ್ ಡೀಸೆಲು ನೀವೆಲ್ಲ ಹಾಕ್- ನೀವೇ ಹಾಕ್ಸಿದ್ರಿ ಅಂತ.
ಆ ನಂತರ ಹಾಂ, ನಾನೇ ಬೊಲೆರೋ ಗಾಡಿ ಮಾಡಿಸಿ ಎಲ್ಲ ರೆಡಿ ಮಾಡ್ಕೊ ಹೋಗೋಣ ಅಂತ ಹೇಳ್ತಾರೆ. ನಾನು ಮಾಡಿ ಎಲ್ಲ ರೆಡಿ ಮಾಡಿರ್ತೀನಿ, ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಆದ ನಂತರ ಹೋಗಿ ಹಾಗೆ ಬಿಟ್ಬಿಟ್ಟು ಬರ್ತಾರೆ.
ಹ್ಮ್
ಆ ನಂತರ ಮೂರು ದಿನ ಕಳೆದ ಮೇಲೆ ಬೈಕಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಆ ನಂತರ ಪೆಟ್ರೋಲ್ ಹಾಕ್ಸ್ತಾರೆ ಅದಕ್ಕೆ ಬೈಕಿಗೆ.
ಹ್ಮ್
ಪುನಃ ಹೋಗಿ ಹಾಗೆ ಸುತ್ತಿಸಿ ಸುತ್ತಿಸಿ ಪುನಃ ಕರ್ಕೊಂಡು ಬಂದು ಬಿಟ್ಬಿಡ್ತಾರೆ.
ಹ್ಮ್
ಆ ನಂತರ ಅದನ್ನು ಬಿಟ್ಟಾಕಿದ್ರು.
ಹ್ಮ್
ಆಗ ಒಂದು ವರ್ಷ ನಂತರ ಯಾವುದೋ ಒಂದು ಬಾಡಿ ಸಿಗುತ್ತೆ, ಅದಕ್ಕೆ ನನ್ನ ಕನೆಕ್ಟ್ ಮಾಡ್ತಾರೆ.
ಹ್ಮ್ ಓಕೆ, ಎಲ್ಲಿ ಸ್ಟೇಷನಿಂದ ಫೋನ್ ಬರುತ್ತೆ ನಿಮಗೆ?
ನನಗೆ ಬೆಟ್ಟದಪುರ.
ಹ್ಮ್ ಮೈಸೂರು ಪಿರಿಯಾಪಟ್ಟಣ ಬೆಟ್ಟದಪುರ ಪೊಲೀಸ್ ಸ್ಟೇಷನ್.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಫೋನ್ ಬರುತ್ತೆ ನಿಮಗೆ.
ಹಾಂ, ಅವರು ಕೂಡಿಗೆ ಪೊಲೀಸ್ ಸ್ಟೇಷನ್ ಅವ್ರು ಫೋನ್ ಮಾಡಿ ಕರೆಸ್ತಾರೆ.
ಹ್ಮ್
ಪಿರಿಯಾಪಟ್ಟಣಕ್ಕೆ ಬಂದಾಗ ಹೋಯ್ತೀನಿ.
ಹ್ಮ್
ಆಗ ಅಲ್ಲಿ ಏನೇನು ಪ್ರಾಪರ್ಟಿ ಇದೆ ಅದೆಲ್ಲ ತೋರಿಸ್ತಾರೆ. ನನಗೆ ಇದಕ್ಕೆ ಗೊತ್ತಿಲ್ಲ, ಇದರಲ್ಲಿ ಕಂಡು ಹಿಡಿಯೋಕ್ಕೆ ನನಗೆ ಆಗಲ್ಲ, ಬರೀ ಮೂಳೆ ಅಲ್ವಾ, ಇದರಲ್ಲಿ ಗುರುತಿಸೋಕ್ಕೆ ನನಗೆ ಆಗೋದಿಲ್ಲ ಅಂದೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಚಪ್ಪಲಿ ಎಷ್ಟೋ ಜನಗಳು ಹಾಕ್ಬೋದು, ಅದನ್ನೇ ಕನ್ಫರ್ಮ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತೆ.
ಹ್ಮ್ ಹ್ಮ್ ಫುಲ್ ಮೂಳೆ ಇತ್ತೇನೋ, ಬರೀ ಅಸ್ಥಿ ಪಂಜರ ಇತ್ತೇನೋ.
ಹಾಂ, ಬೇರೆ ಮೂಳೆ, ಅದರಲ್ಲಿ ಯಾರಿಗೂ ಗುರುತಿಸೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಗುರುತಿಸಿ ನೋಡಿ, ಚೆನ್ನಾಗಿ ನೋಡಿ ಅಂತ. ನನಗೆ ಇದರಲ್ಲಿ ಏನು ಗೊತ್ತಾಗೋದಿಲ್ಲ ಅಂದೆ.
ಹ್ಮ್ ಹ್ಮ್
ಮತ್ತು ನಾನು ಬಂದು ಬಿಡ್ತೀನಿ. ಆಗ ಸರ್ಕಲ್ ಹೇಳ್ತಾರೆ, ಅವನ ಮೇಲೆ ಒಂದು ಕಣ್ಣು ಮಡಗ್ಬಿಡಿ ಅಂತ ಹೇಳ್ತಾರೆ.
ಹ್ಮ್
ಅವರೇ ಟಾರ್ಗೆಟ್ ಹಾಕ್ತಾರೆ.
ಹ್ಮ್
ಹಾಂ, ನಂತರ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅರೆಸ್ಟ್ ಮಾಡ್ತಾರೆ.
ಹ್ಮ್
ಅವ್ರು ಮಾಡಬೇಕಾದ್ರೆ ಅಲ್ಲಿ ಸುತ್ತಿಸಿ ಆ ಬಾಡಿ ಎಲ್ಲಿತ್ತು ಏನು ಅಲ್ಲಿಗೆ ಸ್ಪಾಟಿಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್
ನನಗೆ ಗೊತ್ತಿಲ್ಲ ಅಂದರೆ ಅವರು ಬಿಡೋಂಗಿಲ್ಲ.
ಓ, ನೀನೇ ಒಪ್ಕೋ ಅಂತ.
ಹಾಂ, ನೀನೇ ಒಪ್ಕೋಬೇಕು, ಇನ್ನು ಬೇರೆ ಯಾರು ಇಲ್ಲ.
ಹಾಂ, ಓಕೆ ಓಕೆ, ನಿನ್ನ ಹೆಂಡತಿ ನೀನೇ ಕೊಲೆ ಮಾಡಿದ್ದಿ, ನಿನ್ನ ಹೆಂಡತಿದೆ ಬಾಡಿ ಅಂತ ಹೇಳ್ತಾರೆ.
ಹಾಂ ಹಾಂ, ಅವರೇ ಹೇಳ್ತಾರೆ,
ಸ್ಥಳ ಮಹಾಜರೆಲ್ಲ ಮಾಡ್ತಾರೆ.
ಎಲ್ಲ ಮಾಡ್ತಾರೆ.
ಓಕೆ ಓಕೆ, ನೀವೇನಂತೀರಿ? ನಂಗೆ ಇದಕ್ಕೆ ಸಂಬಂಧ ಇಲ್ಲ ಅಂತೀರಾ?
ನಾನು ಅದನ್ನೇ ಹೇಳ್ತೀನಿ ಹೊರತು ಅವ್ರು ಕೇಳ್ಕೊಳ್ಳಲ್ಲ.
ಹ್ಮ್
ಇವರು ಇಷ್ಟ ಬಂದಾಗೆ ಪ್ಲ್ಯಾನ್ ಮಾಡ್ತಾರೆ, ಐಡಿಯಾಲ್ ಕೊಡ್ತಾರೆ,
ಹ್ಮ್
ಹಿಂಗೆ ಮಾಡ್ಕೊಂಡು ಇರ್ತಾರೆ. ಆಡಿದ್ರು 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 ಇಲ್ಲಿ ಗಂಟನೇ ಆಡ್ಬಿಟ್ರು ಅತ್ತೆಗೆ.
ಹ್ಮ್ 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 ನಿಮ್ಮ ನಿಮ್ಮ ಜೈಲಿಗೆ ಹಾಕ್ಬಿಡ್ತಾರೆ.
ಹಾಂ, ಎರಡು ವರ್ಷ ಜೈಲು ಬೇರೆ, ಶಿಕ್ಷೆ ಬೇರೆ ಮಾಡಾದ ತಪ್ಪಿಗೆ.
ಎ ಎರಡು ವರ್ಷ ಜೈಲಲ್ಲಿ ಇರ್ತೀರಿ ಅಲ್ಲ?
ಹಾಂ ಹೌದು.
ಅಲ್ಲಿ ಹೆಂಗಿತ್ತು ಟಾರ್ಚರು?
ಅಯ್ಯೋ, ಅಲ್ಲಿ ಅಲ್ಲಿ ಇರೋದು ಒಂದೇ, ಸಾಯೋದು ಒಂದೇ.
ಹ್ಮ್ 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 ಏನು ಹೊಡಿತಾ ಇದ್ರಾ?
ಹ್ಞೂ, ಅಲ್ಲೇನು ಹೊಡೆತ ಪಡ್ತಾ ಏನಿಲ್ಲ, ಏನು ಅಲ್ಲಿದ್ದು ವಾತಾವರಣಗಳು ಹಾಗೆ.
ಹ್ಮ್ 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 ಹ್ಮ್
ಹ್ಞೂ, ಮನೆ ಊಟಕ್ಕೆ ಬೇರೆ, ಅಲ್ಲಿದ್ದು ಊಟನೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಕಷ್ಟ.
ಹ್ಮ್ ಒಂದು ಕಡೆ ಎಲ್ಲೋ ನಾನು ಕೇಳ್ಪಟ್ಟೆ, ಏನೋ ಒಂದ್ಸತಿ ಬಟ್ಟೆ ಬಿಚ್ಚಿ ಹೊಡೆಸಿದ್ರು ನೇತಾಕಿ.
ಹಾಂ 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 ಹಾಂ
ಹ್ಮ್ ಹೊಡೆದಿದ್ರಾ?
ಹ್ಞೂ
ಹ್ಮ್ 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 ಹೆಂಗೆ ಏನು ಏನು ಬಟ್ಟೆ ಎಲ್ಲ ಬಿಚ್ಚಿದ್ರೆ ಹೆಂಗೆ?
ಹ್ಞೂ ಹಾಂ, ಬಟ್ಟೆಲ್ಲ ಬಿಚ್ಚಿ ಲಾಕ್ ಮಾಡಿ ಕಟ್ಟಿ ನೇತಾಕಿ ಸರಿ ಕೊಟ್ಬಿಟ್ರು, ಕರೆಂಟ್ ಶಾಕೆಲ್ಲ ಕೊಟ್ಟು.
ಹ್ಮ್ ಅಯ್ಯೋ ದೇವ್ರೆ, ಕರೆಂಟ್ ಶಾಕ್ ಎಲ್ಲ ಕೊಟ್ಬಿಟ್ಟಿದ್ರು ಒಪ್ಕೋ ಅಂತ.
ಹ್ಞೂ, ಎಲ್ಲರ ನಿನ್ನ ಬಿಡೋದಿಲ್ಲ,
ಹ್ಮ್ ಹ್ಮ್
ಹ್ಞೂ, ಏನೇ ಮಾಡಿದ್ರು ನಿನ್ನ ಬಿಡೋಂಗಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅದು ಯಾರು ಫೋನ್ ಮಾಡಿದ್ರಲ್ಲ, ಯಾರು ಬಂದ್ರಲ್ಲ, ಬಿಡೋದಿಲ್ಲ.
ಹ್ಮ್ ಹ್ಮ್ ಒಟ್ಟು ನಿನ್ನ ಹೆಂಡತಿ ಕೊಲೆ ನೀನು ಒಪ್ಕೋಬೇಕು ಅಂತ.
ಹಾಂ, ಒಟ್ಟಲ್ಲಿ ಲೇಡೀಸ್ ಬಾಡಿ ನಿನ್ನದೇ,
ಹ್ಮ್ ಹ್ಮ್ ನಿನ್ನ ಹೆಂಡತಿ ಅದೇ ನೀನು ಮಾಡಿದ್ಯಾ ಅಂತ.
ಏನೇ ನಡೆದ್ರು ಅದು ಗಂಡನ ಮೇಲೇ ಬರೋದು, ಯಾರು ಮಾಡಿದ್ರು ಗಂಡನ ಮೇಲೇ ಬರೋದು.
ಹ್ಮ್ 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 ಹ್ಮ್
ಮಾಡಿದವ್ರನ್ನ ಬಿಟ್ಬಿಟ್ರು, ನನ್ನ ತಗಲಾಕಿದ್ರು.
ಓಕೆ ಓಕೆ, ಇದು ಏನಾದರೂ ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಳ್ಳೋದು ಅಂಥದ್ದು ಏನಾದರೂ?
ಹಾಂ ಹ್ಞೂ, ಅದೇ ಖಾಲಿ ಪೇಪರಲ್ಲಿ ಹೆಬ್ಬೆಟ್ಟು ಒತ್ಸ್ಕೊತಾರೆ, ಅವರು ಇಷ್ಟ ಬಂದಂಗೆ ಬರ್ಕೊಳ್ತಾರೆ.
ಓ, ನಿಮ್ಮದು ಸ್ವ ಇಚ್ಛಾ ಹೇಳಿಕೆ ಅನ್ನೋ ರೀತಿಲಿ.
ಹಾಂ ಹಾಂ ಹಾಂ
ಹ್ಮ್ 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 ಮಕ್ಳೇನಾದರೂ ಸ್ಟೇಷನಿಗೆ ಬರ್ತಿದ್ರ ಆ ಟೈಮಲ್ಲಿ?
ಹ್ಞೂ
ಇಬ್ಬರು ಮಕ್ಳಿದ್ರಲ್ಲ?
ಹ್ಞೂ, ಕರೆಸಿದ್ರು.
ಹ್ಮ್ ಮಕ್ಳಿಗೆ ಏನಂತಿದ್ರು?
ಮಕ್ ಮಕ್ಳಿಗೆ ಹೇಳ್ತಿದ್ದೆ ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ.
ಓ, ನಿಮ್ಮಪ್ಪ ಹಿಂಗೆ ಮಾಡಿದ್ದಾರೆ ಅಂತ.
ಹಾಂ, ಆಗ ನಮ್ಮ ಮಕ್ಕಳು ಎಷ್ಟೇ ಹೇಳಿದ್ರು ನಂಬ್ತಾರೆ, ನಂಬಲ್ಲ.
ಹ್ಮ್
ನೀವೇನು ಹೇಳಿದ್ರು ನಾನು ನಂಬಕ್ಕಿಲ್ಲ ಅಂತ.
ಹ್ಮ್ ಹ್ಮ್
ಇಲ್ಲ, ನಿಮ್ಮಪ್ಪನೇ ಹೇಳಿದ್ರು. ಇಲ್ಲ, ನಮ್ಮಪ್ಪ ಬೇರೆ ಏನೇ ನಿಮ್ಮ ಟಾರ್ಚಿಗೆ ಏನಾದರೂ ಹೇಳಿರ್ಬೋದು, ಆ ಥರ ವ್ಯಕ್ತಿ ಅವರಲ್ಲ, ಆ ಥರ ವ್ಯಕ್ತಿ ಆಗೋದೂ ಇಲ್ಲ, ಅವರ ಕೆಲಸ ಮಾಡೋರು ಅಲ್ಲ.
ಹ್ಮ್ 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 ಹ್ಮ್
ಆದರೂ ಪೊಲೀಸರು ನಂಬಲ್ಲ.
ಹ್ಮ್ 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 ಈ
ನಮ್ಮ ಅತ್ತೆನೇ ಹೇಳಿದ್ದಾರೆ.
ಹಾಂ ಹುಡುಗಿ ಅಮ್ಮ ಹುಡುಗಿ ಅಮ್ಮ ಹೇಳಿದ್ದಾರೆ ಈ ಥರ ಸಂಬಂಧ ಇಲ್ಲ ಅಂತ.
ಹ್ಞೂ, ಮಲ್ಲಿಗೆ ಅವ್ರ ತಾಯಿ, ಹಾಂ, ಹುಡುಗಿ, ಹ್ಞೂ, ಅವ್ರ ಮೇಲೆ ಅಪರಾಧ ಹೊರಿಸಿದ್ರೆ ಆ ದೇವರು ಕೂಡಿ ನಮ್ಮನ್ನ ಸಂಸಲ್ಲ ಅಂತ.
ಹಾಂ ಹಾಂ ಹಾಂ
ಅದನ್ನು ಕೂಡ ಪೊಲೀಸರು ನಂಬಲ್ಲ.
ಹ್ಮ್ ಹ್ಮ್
ಮನೆಯವರು ಹೇಳಿದ ಮಾತನ್ನು ನಂಬಲ್ಲ ಅಂದಮೇಲೆ ನಾವು ಏನು ಮಾಡೋಕ್ಕಾಯ್ತದೆ?
ಅದೇ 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 ಅದೇ. ಏನಾದ್ರು ಬೇರೆ ಏನಾದ್ರು ಹೇಳಿದ್ರಾ, ನೀವು ಒಪ್ಕೊಂಡಿಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಆ ಥರ ಏನಾದ್ರು?
ಹಾಂ, ನನಗೆ ಹೇಳಿದ್ದಾರೆ, ನೀನು ಇದು ಮಾಡಿಲ್ಲ ಅಂದರೆ ಅದು ಯಾವ್ಯಾವ ದೊಡ್ಡ ಆಫೀಸರ್ ಕರ್ಕೊಂಡು ಹೋಗಿ ಒಂದು ಏಳೆಂಟು ಆಫೀಸರ್ಗಳು ಬಂದು ಆ ಕಾಡು ಒಳಗೆ ಕರ್ಕೊಂಡು ನಿಲ್ಲಿಸ್ಕೊಂಡು ಒಪ್ಪು ಕೋಪಿತವರ ಎನ್ಕೌಂಟ್ರ್ ಹಾಕಿ ಬಿಸಾಕ್ಬಿಟ್ಟು ಮುಚ್ಚಾಕ್ಬಿಟ್ಟು ಹೋಯ್ತಾರನ್ನ, ಇವನೇನೋ ಎಂಕ್ವೈರಿ ಮಾಡ್ಕೊಂಡು ಕೂರೋದು ಅಂತ ಎಲ್ಲ ಎಲ್ಲ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಆ ಕಾಡಲ್ಲಿಗೆ ಹೊಡೆದು ಹಾಕಿದ್ರೆ ಯಾರು ಕೇಳೋರು ಇಲ್ಲ, ಏನಿಲ್ಲ ಅಂತ ಸ್ಪಾಟ್ ಅದು.
ಹ್ಮ್ ಹ್ಮ್
ಅಕಸ್ಮಾತ್ ಹೊಡೆದು ಫೈಲ್ ಕ್ಲೋಸ್ ಮಾಡಿಬಿಟ್ಟು ಹೋಯ್ತಾ ಇರ್ತಾರೆ. ಪೊಲೀಸಿಗೆ ಏನಪ್ಪ ಏನು ಬೇಕಾದ್ರೂ ಮಾಡ್ತಾರೆ.
ಹ್ಮ್
ನಾವೀಗ ಆ ಭಯ ಪಟ್ಟು ನಾವು ಸುಮ್ಮನೆ ನಿಲ್ಲಬೇಕು.
ಹ್ಮ್ ಹ್ಮ್ ಹ್ಮ್
ಮಕ್ಕಳ ಮೇಲೆ ಏನಾಯಿತು, ಎಲ್ಲಾರು ಹೊಡೆದು ಹಾಕ್ಬಿಟ್ರೆ ನನ್ನ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟೆ.
ಓ, ಸುಮ್ಮನೆ ಆಗ್ಬಿಟ್ರಿ. ಅಥವಾ ಒಪ್ಕೊಳ್ಳೋ ರೀತಿಲೂ ಇಲ್ಲ ಅಥವಾ ವಿರೋಧಿಸೋ ರೀತಿಲೂ ಇಲ್ಲ ನೀವು.
ಹಾಂ ಹಾಂ, ಆ ರೇಂಜ್ಗೆ ನಿಂತುಬಿಟ್ಟೆ ನಾನು.
ಹಾಂ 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 ಹಾಂ
ಹಂಗಾಗಿ ಅವ್ರು ಏನು ಮಾಡಬೇಕು ಮಾಡಿಕೊಂಡ್ರು, ಏನೆಲ್ಲ ಮಾಡಿ ತಗಲಾಕಿದ್ರು.
ಹ್ಮ್ ಹ್ಮ್
ಲಾಸ್ಟಿಗೆ ಒಂದನೇ ಡೇಟಿಗೆ
ನೀ ನೀ ಒಂದು ಒಂದು ಹಂತಕ್ಕೆ ನೀವೇ ಅಂತ ಫಿಟ್ ಮಾಡಿದ್ರು.
ಹಾಂ ನೀನೇ, ಇನ್ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹಾಂ
ಅದು ಈಗ ಎಲ್ಲ ಹಾಕಿ ಎಲ್ಲ ಹಿಡಿದ ಮೇಲೆ ಎಲ್ಲರಿಗೆ ಪಬ್ಲಿಸಿಟಿ ಆಗಿ ಹೋಯ್ತು.
ಹೌದು. ಅಲ್ಲ, ಇದು ಆ ಟಾರ್ಚರ್ ಹೆಂಗ್ ತಡ್ಕೊಂಡ್ರಿ ಸರ್? ನೀವು ಮಾಡದೇ ಇರೋ ತಪ್ಪು, ಮನೇಲಿ ಇಬ್ರು ಮಕ್ಕಳಿದ್ದಾರೆ, ಹೊಡಿಯೋದು, ಕರೆಂಟ್ ಶಾಕ್ ಕೊಡೋದು, ಹೆಂಗ್ ತಡ್ಕೊಂಡ್ರಿ ಅಂತ ಆ ಟಾರ್ಚರ್ ನಿಮ್ಮ ಆಗ ಏನೇನ್ ತಲೆಲೆಲ್ಲ ಓಡ್ತಾ ಇತ್ತು?
ಹಾಂ, ಹಿಂಗೆ ಏನು ಅಂತ ಎಲ್ಲ ಇವರು ಇವರು ಮಾತು ಕೇಳಿ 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 ನನ್ನ ತಲೆ ಕೆಟ್ಟೋಯ್ತಲ್ಲ.
ಹ್ಮ್
ನಾನು ಹೇಳಿದ ಮತ್ತೆ ಅವ್ರು ತಗೊಳ್ತಾ ಇಲ್ಲ, ಅವ್ರು ಮತ್ತೆ ನನ್ನ ಕೇಳ್ಬೇಕು.
ಹ್ಮ್
ಇವ್ರು ಟಾರ್ಚರ್ ತಾಡಿಯ ನಾರದೇ ಒಪ್ಪಿಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು, ಏನು ಮಾಡೋಕೆ ಆಯ್ತಾ ಇಲ್ಲ.
ಓ, ಕೊನೆಗೆ ಒಪ್ಕೊಂಡ್ರಿ ಟಾರ್ಚರ್ ತಾಳಕ್ಕಾಗದೆ.
ಹಾಂ, ಮತ್ತೆ ಆ ಏಟು ಅಂತ ಏಟು ಏನು ಮಾಡೋದು, ಆ ಕಡೆ ಬದುಕಂಗಿಲ್ಲ, ಆ ಕಡೆ ಸಾಯಂಗಿಲ್ಲ, ಇವರು ಬಿಡೋಂಗಿಲ್ಲ, ನಾನು ಏಟು ತಡೆಯಂಗಿಲ್ಲ.
ಹ್ಮ್ ಹ್ಮ್
ಆದರೂ ಎರಡು ಪೊಲೀಸ್ ಒಳ್ಳೆಯವರಪ್ಪ ಅದರಲ್ಲಿ ಬೆಟ್ಟದಪುರ ಅವರು.
ಹ್ಮ್ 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 ಹ್ಮ್
ಆದರೂ ಮಾರನೇ ದಿನ ಬಂದು ನನಗೆ ಹೇಳಿದ್ರು, ಓ ನೀನು ಕೊಲೆ ಮಾಡಿಲ್ಲ ಕಣೋ, ಅಮಾಯಕ ಕಣೋ, ಎಲ್ಲರಿಗೂ ಗೊತ್ತಿದ್ದು ಗೊತ್ತಿದ್ದು ನೀನು ಸಿಕ್ಸ್ತಾವ್ರೆ, ಹುಷಾರ್ಬೇಕು ಅಂದರು.
ಹ್ಮ್ ಹ್ಮ್
ಆಗ ನನಗೆ ಮೈಂಡ್ ವಾಚ್ ಆಯ್ತಾಗ,
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಹತ್ರ ಬಿಡೋದಿಲ್ಲ ಅಂತ ನನ್ನ ಮನಸ್ಸಲ್ಲಿ ಧ್ಯಾನ ಮಾಡ್ಕೊಂಡು ಹೋದೆ.
ಹಾಂ ಹಾಂ ಹಾಂ
ಜೈಲಿಗೆ ಹೋದೆ ನಾನು. ನೀವು ಏನೇ ಮಾಡಿದ್ರು ಜೈಲಿಗೆ ಹಾಕ್ತೀರಾ, ನೀವು ಎಂತ ಹೇಳಿದ್ರು ನೀವು ಜೈಲಿಗೆ ಹಾಕೋದು ಹಾಕಿ ಹಾಕ್ತೀರಾ, ಹಾಕಿ ಬಿಡಿ ಪರವಾಗಿಲ್ಲ ಅಂದೆ.
ಹ್ಮ್ ಹಾಂ ಹಾಂ ಹಾಂ
ಯಾವಾಗಾದ್ರು ಒಂದು ದಿನ ಒಂದು ದಿನ ಆದ್ರೂ ನನಗೆ ಕಣ್ಣು ತೊರೆದೇ ತೊರೀತದೆ, ಅದು ಏನಾಗುತ್ತೆ ಅದು ಹಾಗೇ ಆಗುತ್ತೆ, ನೀವು ಎಷ್ಟೇ ಏನೇ ಮಾಡಿದ್ರು ಅದು ನಡೀತದೆ ಅಂತ.
ಹ್ಮ್ ಹ್ಮ್
ಗಾಡಿ ಹತ್ಸುವಾಗ ಅವರ ಇಬ್ಬರು ಪೊಲೀಸುಗಳು ಹೇಳಿದ್ರು, ನಾವು ತುಂಬ ಕೆಟ್ಟವರು ಅಂದರು.
ಹ್ಮ್ ಹ್ಮ್
ನಾ ನಾನು ಹೇಳಿದೆ ಅವರಿಗೆ, ನೀವು ತುಂಬ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಜೀಪ್ ಹಾಕ್ಕೊಂಡು ಹೋದೆ.
ಹ್ಮ್ ಹ್ಮ್ ಹ್ಮ್
ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ, ತಗೊಂಡೋಗಿ ಕೇರಳ ಜೈಲಿಗೆ ಬಿಸಾಕ್ತಾರೆ.
ಹ್ಮ್ ಓ, ಯಾವ ಜೈಲಿಗೆ?
ಕೇರನಗರ.
ಓ, ಕೆ ಆರ್ ನಗರ ಜೈಲಿಗೆ ಹಾಕ್ತಾರೆ ತಗೊಂಡೋಗಿ. ಹ್ಮ್
ಹಾಂ, ಜೈಲಿಗೆ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಓ
ಎರಡು ವರ್ಷ ಕಾಲ ಅಂತ ಜೈಲಲ್ಲಿ ಬಿದ್ದಿರ್ತೀನಿ.
ಓ, ಎರಡು ವರ್ಷ ಸುಮ್ಮನೆ ಜೈಲಲ್ಲಿರೋ ಪರಿಸ್ಥಿತಿ.
ಹಾಂ, ಕಣ್ಣು ನೀರು, ದುಃಖಗಳು, ಮನೆ ಕಡೆ ಜ್ಞಾನ, ಮಕ್ಕಳ ಪರಿಸ್ಥಿತಿ, ಮಕ್ಕಳ ಮಾನ ಮರ್ಯಾದೆ ಹೋಯ್ತು, ಅವಮಾನ, ಮಗನ ಫ್ಯೂಚರ್ ಹೋಯ್ತು.
ಹಾಂ ಹಾಂ ಹಾಂ. ಹ್ಮ್ ಮಗನ ಮಗನಿಗೆ ಏನಾಯ್ತು ಆ ಟೈಮಲ್ಲಿ?
ಆ ಟೈಮಲ್ಲಿ ಎಕ್ಸಾಮ್ ಬರೆಯೋಕ್ಕೆ, ರೀ ಎಕ್ಸಾಮ್ ಬರೆಯೋಕ್ಕೂ ಅವಕಾಶ ಇಲ್ಲ.
ಹ್ಮ್.
ಜನರದ್ದು ಎಲ್ಲ ಸ್ವಲ್ಪ ಕೆಟ್ಟ ಹೆಸರು ಹೇಳೋದು ಮಕ್ಕಳಿಗೆ, ನಿಮ್ಮಪ್ಪ ಈ ಥರ ಮಾಡಿದ್ದಕ್ಕೆ ತಾನೇ ಹೋಗಿದ್ದು, ಮಾಡೋದೋಗಿದ್ರೆ ಹೋಯ್ತಿದ್ನಾ ಅಂತೆಲ್ಲ ಜನಗಳದ್ದು ವಾತಾವರಣಗಳು.
ಹ್ಮ್ ಹ್ಮ್
ಒಂದೊಂದು ಹೇಳತ್ತಿಗೆ ಮಕ್ಕಳಿಗೂ ಬೇಜಾರು, ನಮ್ಮನ್ನ ಹಿಂಗೆ ಮಾಡ್ಬಿಟ್ರಲ್ಲ, ಈ ಥರ ಆಗೋಯ್ತಲ್ಲ ಎಲ್ಲ ಅವ್ರಿಗೊಂದು ಬೇಜಾರು.
ಹ್ಮ್
ಆಮೇಲೆ ಶಾಲೆ ಬಿಟ್ಟು ತಂಗಿನ ಓದಿಸ್ತಿದ್ದ, ಅಜ್ಜಿನ ಸಾಕೊಂಡಿದ್ದ.
ಹ್ಮ್
ಅವರು ಪೇಷಂಟ್, ವಯಸ್ಸಾಯಿತು.
ಹ್ಮ್
ಈಗ ನಾನು ಎರಡು ವರ್ಷ ಕಳೆದ ನಂತರ ಬಂದು ಎಲ್ಲರನ್ನ ಕೆಲಸ ಮಾಡ್ಕೊಂಡು ಸಾಕ್ತಾ ಇದ್ದೀನಿ.
ಹ್ಮ್ ಹ್ಮ್ ಮಗನ ಎಜುಕೇಶನ್ ಅಲ್ಲಿಗೆ ಸ್ಟಾಪ್ ಆಯ್ತಾ?
ಅಲ್ಲಿಗೆ ನಿಂತೋಯ್ತು. ಮುಂದಿನ ವರ್ಷಕ್ಕೆ ಸ್ಟಾರ್ಟ್ ಮಾಡಬೇಕು.
ಓ, ಈಗೆಲ್ಲ ಊರಲ್ಲೆಲ್ಲ ಅವಾಗೆಲ್ಲ ಬರೀ ನಿಮ್ ಬಗ್ಗೆ ಕೆಟ್ಟ ಕೆಟ್ಟ ಮಾತು, ಹೆಂಡ್ತಿನ ಕೊಂದ ಅನ್ನೋ ರೀತಿಲೆಲ್ಲ.
ಹಾ, ಕೇಳಿ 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 ಸ್ವಲ್ಪ ಮೈಂಡ್ ಎಲ್ಲ ವಾಚ್ ಆಗ್ಬಿಡ್ತದೆ.
ಹೌದು.
ನಮ್ಮಪ್ಪನ ಕೆಟ್ಟವನು ಕೆಟ್ಟವನು ಹೇಳ್ತಾವ್ರೆ, ಇವ್ರು ಏನ್ ಕಣ್ಣಾರ ನೋಡಿದಂಗೆ ಹೇಳ್ತಾವ್ರೆ ಎಲ್ಲ ಇವರು.
ಹ್ಮ್ ಹ್ಮ್
ಒಂದು ದಿನ ಒಂದು ದಿನ ಗೊತ್ತಾಗುತ್ತೆ, ಆಗ ಗೊತ್ತಾಯ್ತದೆ ಎಲ್ಲರಿಗೆ ಅಂತ.
ಹ್ಮ್ ಹ್ಮ್ ಅಲ್ಲ ನೀವು ಹಾ ಹೇಳಿ ಹೇಳಿ.
ಆಮೇಲೆ ಯಾವ ಎಲ್ಲ ಎದುರಿಸಿದ್ರು, ಮನೆಗೆಲ್ಲ ಬಂದು ಸಂಘದವರು ಸಾಲ ಎಲ್ಲ ಸುಮಾರು ಮಾಡಿದಿಲ್ಲ ಅವಳು.
ಹ್ಮ್
ಎಲ್ಲ ಬಂದು ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂದ್ರು.
ಹ್ಮ್
ನಾವೆಲ್ಲಿ ಕಟ್ಟಾಗೈತೆ, ನಮ್ಮಪ್ಪ ಇಲ್ಲ, ನಮ್ಮಪ್ಪ ಇದ್ರೆ ತಾನೇ ಕಟ್ಟೋದು, ನಮ್ಮಪ್ಪ ಬಂದ್ಮೇಲೆ ಕೇಳ್ಕೊಳ್ಳಿ.
ಹ್ಮ್
ಆಗ ಯಾರು ಬರ್ಲಿಲ್ಲ. ಆದರೂ ಎರಡು ಮೂರು ಹೆಂಗಸರೆಲ್ಲ ಬಂದು ನನ್ನ ಕೋರ್ಸ್ ಎಲ್ಲ ಮಾಡಿದ್ರು.
ಹ್ಮ್
ನನ್ ದುಡ್ಡು ಕೊಡು, ನನ್ನ ದುಡ್ಡು ಕೊಡು, ನನಗೆ ತುಂಬಾ ಕೆಲಸ ಇದೆ, ನಿನ್ ದುಡ್ಡೆಲ್ಲ ಮುಖ್ಯ ನನಗೆ, ನನ್ನ ಇಂಪಾರ್ಟೆಂಟ್ ಕೆಲಸ ಅದು ಮುಗಿದ ಮೇಲೆ ಆಮೇಲೆ ನೋಡುವ ಅಂದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅವರು ಬರೋದು ಬಿಟ್ರು. ಮತ್ತೆ ಗಾಡಿ ಫೈನಾನ್ಸ್ ಅವರು ಅವರು ಬಂದು ಬೆದರಿಕೆಲ್ಲ ಹಾಕ್ಬಿಟ್ಟು ಹೋದ್ರು. ಬಂದ ತಕ್ಷಣ ಗಾಡಿ ಬಿಡಿಸ್ಕೊಡು ಇಲ್ಲ ಕೇಸ್ ಹಾಕ್ತೀನಿ ಅಂತ ಹಾಕಿ ಅಂದೆ.
ಹ್ಮ್
ಮಕ್ಕಳು ಹೇಳಿದ್ರು, ಆ ಗಾಡಿಗೂ ನಮ್ಮ ತಂದೆಗೆ ಸಂಬಂಧ ಇಲ್ಲ, ಅವಳ ಹೆಸರಲ್ಲಿ ಇರೋ ಗಾಡಿಗೆ ನಮ್ಮ ತಂದೆ ಸಂಬಂಧ ಬರಕಿಲ್ಲ,
ಹ್ಮ್
ಡಾಕ್ಯುಮೆಂಟ್ಸ್ ಇರೋದು ಅವಳ ಹೆಸರಲ್ಲಿ, ಅದು ಹೆಂಗೆ ನಮ್ಮ ತಂದೆ ಮೇಲೆ ಕೇಸ್ ಹಾಕ್ತೀರಾ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಗ ಮಕ್ಕಳು ಹೇಳಿದ್ರು, ಕೇಸ್ ಹಾಕಿದ್ರೆ ಕೇಸ್ ಹಾಕಿ ನಾವು ಹಾಕ್ತೀವಿ.
ಹ್ಮ್
ಆಗಲೂ ನಾನು ಹೇಳಿದೆ, ಒಂದು ಹೆಂಗಸನ್ನ ಹಿಡಿಯೋಕೆ ನಿಮ್ಮ ಕೈಲೇ ಆಗಿಲ್ಲ, ಪೊಲೀಸಿಗೂ ಆಗಿಲ್ಲ, ಅದೇ ಯಾಕೆ ಹಿಂಗೆ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್
ಅವ್ರು ಬೆತ್ತಾಗಿರೋ ಬೆತ್ತಾಗಿರೋ ಬೆತ್ತಾಗಿದ್ದಾರೆ ಪೊಲೀಸ್ ಮಾಡಿರೋದು, ನಾವು ಮಾಡಿದೀವಾ?
ಹ್ಮ್
ಇಲ್ವಲ್ಲ. ಒಂದು ದಿನ ಒಂದು ದಿನ ಗೊತ್ತಾಯ್ತದೆ, ನಿಮಗೇನು ಗೊತ್ತಾಯ್ತದೆ ಅಂದೆ.
ಹ್ಮ್ ಇದು ನೀವು ಜೈಲಲ್ಲಿ ಇದ್ದಾಗ ನಿಮ್ಗೆ ಗೊತ್ತಿತ್ತ ನಿಮ್ಮ ಹೆಂಡತಿ ಬದುಕಿದ್ದಾರೆ ಅಂತ?
ಇಲ್ಲ, ನನಗೆ ಗೊತ್ತಿಲ್ಲ.
ಹಾ ಹಾ ಏನ್ ಬೇಕಾದ್ರೂ ಆಗಿರ್ಬೋದು ಅಂತ ಒಂದು ಯೋಚನೆ ಇತ್ತೇನೋ?
ಏನೋ ಆಗಿರ್ಬೋದು. ನಾನು ಒಂದು ಟಾರ್ಗೆಟ್ ಹಾಕಿದ್ದೆ, ಇವನು ಬೇರೆ ಏನಾದ್ರು ಮಾಡಿ ಮಾಡ್ಬಿಟ್ಟು ನನ್ನ ಮೇಲೆ ತಗಲಾಕಿರ್ಬೋದು ಅಂತ ಯೋಚನೆ ಮಾಡಿದೆ.
ಹ್ಮ್
ಎಲ್ಲಿ ಇವನು ಹೇಳ್ತಾನಲ್ಲ ಜಿಜಿ ಏನೋ ಗಣೇಶನನ್ನು ಹೊಡೆದಾಕ್ಬಿಟ್ಟೆ, ಅವಳನ್ನು ಹೊಡೆದಾಗ ಇಬ್ಬರನ್ನು ಸಾಯಿಸಿಬಿಟ್ಟಿದೆ ಅಂತ ಇವರು ಟಾರ್ಗೆಟ್.
ಓ ಹೋ ಹೋ ಹೋ
ಪತ್ತೆ ಆಗಿಲ್ವಲ್ಲ ಎರಡು ವರ್ಷದ ನಂತರ.
ಹೌದು. ನೀವು ಹಿಂಗೆ ರಿಲೀಸ್ ಆಗಿದ್ದ ಹೆಂಗೆ ಆಮೇಲೆ ಆಮೇಲೆ ಬೇಲ್ ಸಿಕ್ಕಿದ ಹೆಂಗೆ ನಿಮ್ಗೆ?
ನನಗೆ ಬೇಲು ಹೈಕೋರ್ಟ್ ಅಲ್ಲಿ ಆಗಿದ್ದು.
ಹಾ ಹಾ ಪಾಂಡು ಪೂಜಾರಿ ಲಾಯರ್ ಅಲ್ಲ?
ಹಾ ಬಂದು ಪೂಜಾರಿ ಲಾಯರ್ ಮುಖಾಂತರ.
ಒಂದು ಡಿ ಎನ್ ಎ ಟೆಸ್ಟ್ ಆಗುತ್ತೆ.
ಡಿ ಎನ್ ಎ ಟೆಸ್ಟ್ ನೋಡುವಾಗ ಕನೆಕ್ಟ್ ಆಗಿರಲ್ಲ,
ಮಿಸ್ ಮ್ಯಾಚ್ ಆಗಿರುತ್ತೆ. ಹಾ
ಅದು ಫೈಲರೇ.
ಹಾ
ಮತ್ತೆ ಅದು ಏನೇನೋ ಬರ್ದಿರ್ತಾರೆ, ಅದು ಫೈಲರೇ. ಒಂದು ನ್ಯಾಯವಾಗಿ ಇಲ್ಲ ಅಲ್ಲಿ ಎಲ್ಲ.
ನಿಮ್ಮ ನಿಮ್ಮ ವಿರುದ್ಧ ಯಾವ ಸಾಕ್ಷಿನೂ ಇರ್ಲಿಲ್ಲ
ಅಲ್ಲಿ, ಏನು ಸಾಕ್ಷಿ ಇಲ್ಲ. ಸಾಕ್ಷಿ ಏಳು ಸಾಕ್ಷಿ ನಡೆದು ಹೋಗಿತ್ತು ಆಲ್ರೆಡಿ.
ಹ್ಮ್
ಬಂದವರೆಲ್ಲ ಹೇಳಿದ್ರು ನಮಗೆ ಗೊತ್ತೇ ಇಲ್ಲ, ಇದಕ್ಕೆ ಇದಕ್ಕೆ ನಮಗೆ ಸಂಬಂಧನೂ ಇಲ್ಲ, ನಾವು ಕನ್ನಡ ನೋಡುವಿಲ್ಲ, ನಮ್ಮ ಇದ್ರ ಬಗ್ಗೆ ಏನು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು.
ಹಾ ಹೌದು. ಈ ಲಾಯರ್ ನೇಮಕ ಮಾಡಿದ್ಯಾರು ಪಾಂಡು ಪೂಜಾರಿ ಅವ್ರನ್ನ?
ಅವರು ಒಬ್ರು ಎಸ್ಕಾರ್ಡ್ಗಳು ಕೋರ್ಟಿಗೆ ಅಟೆಂಡ್ ಮಾಡಿಸ್ತಾ ಇರ್ತಾರಲ್ಲ ತಿಂಗಳು ತಿಂಗಳು ಕೋರ್ಟಿಗೆ.
ಹಾ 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 ಹಾ.
ಆಗ ಒಬ್ರು ಅವರು ಹೇಳ್ತಾರೆ, ಒಬ್ರು ವಯಸ್ಸಾದವರು.
ಹಾ.
ಆಗ ಅವರು ನಮ್ಮ ತಂದೆ ನಂಬರ್ ಕೊಟ್ಟಿರ್ತೀನಿ.
ಹಾ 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 ಹಾ.
ಆಗ ಅವರು ಕಾಂಟ್ಯಾಕ್ಟ್ ಆಯ್ತಾರೆ.
ಓ, ವಕೀಲರು ಬಂದಿಲ್ಲ ಅಂದ್ರೆ ನಿಮ್ಗೆ ಇನ್ನೂ ಬೇಲ್ ಆಗ್ತಿರ್ಲಿಲ್ಲೇನೋ?
ಇಲ್ಲ ಇಲ್ಲ, ನಾನು ಒಳಗಡೆ ಇರ್ಬೇಕಾಗಿತ್ತು.
ಹೌದು, ಮುಂಚೆ ಡಿ ಎನ್ ಎ ಟೆಸ್ಟ್ಗೂ ಕಳ್ಸ್ಕೊಟ್ಟಿಲ್ಲ.
ಇಲ್ಲ.
ಹಾ ಹಾ ಹಾ. ನೀವು ಹೊರಗಡೆ ಬಂದ ಮೇಲೆ ಆಮೇಲೆ ನಿಮ್ಮ ಹೆಂಡತಿನ ಹುಡ್ಕಕ್ ಶುರು ಮಾಡ್ತೀರಾ?
ಇಲ್ಲ, ಹುಡ್ಕಕ್ಕೆ ಶುರು ಆಗಕ್ಕಿಲ್ಲ, ನನಗೆ ಗೊತ್ತಿಲ್ಲಲ್ಲ ಏನು ಏನು ಗೊತ್ತಿಲ್ಲ ನನಗೆ.
ಏನಾಗ ಗೊತ್ತಿಲ್ಲ. ಹಾ, ಬದುಕಿದ್ರು ಗೊತ್ತಿಲ್ಲ, ಸತ್ತಿದ್ರು ಗೊತ್ತಿಲ್ಲ.
ಹಾ, ಸತ್ತಿದ್ದಾಳೋ ಬದುಕಿದಾಳೋ ಏನೋ ಆಗಿದೆ ಆಗೋಯ್ತು, ನೇನೋ ಬಿಡು, ಅವಳು ಇದ್ದಾಳೋ ಇಲ್ವೋ ಯಾರು ಕಂಡ್ರು ನಾ ಕಂಡೆವ.
ಹ್ಮ್.
ಪೊಲೀಸ್ ಸುಳ್ಳು ಮಾಡಕ್ಕಿಲ್ಲ, ಏನಾದ್ರೆ ಹೆಚ್ಚು ಕಡಿಮೆ ಆಗಿ ಹೋಗಿರ್ಬೋದು, ಸತ್ತರೆ ಸತ್ತು ಹೋಗ್ಲಿ, ಆ ಕಡೆ ನಮ್ಗೇನು ನೋಡೋಣ, ಕೇಸಲ್ಲಿ ಅದ್ರ ಮುಗಿಸ್ಕೊಂಡು ಆ ಕಡೆ ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ಹಂಗೆ ಇದ್ದೆ, ಹಂಗೆ ಸುಮ್ಮನೆ ಇದ್ದೆ.
ಹ್ಮ್ ಹ್ಮ್.
ಆಮೇಲೆ ಆರು ತಿಂಗಳ ನಂತರ ಗೊತ್ತಾಯ್ತು.
ಹ್ಮ್.
ಆಗ ಸುಮ್ಮನೆ ಹಂಗೆ ಒಂದು ಆರು ಏಳು ತಿಂಗಳ ಗಂಟ ಕೋರ್ಟಿಗೆ ಅಳಿಯಾಡ್ತಾ ಇದ್ದು.
ಹ್ಮ್.
ಆ ನಂತರ ಜಡ್ಜಿಗೆ ಕಂಪ್ಲೇಂಟ್ ಮಾಡಕ್ಕೆ ನಾವು ಹೇಳ್ತೀವಿ ನಮ್ಮ ಅತ್ತೆಗೆ.
ಹ್ಮ್.
ಈ ಕೇಸ್ ಓಪನ್ ಆಯ್ತದೆ.
ಓ, ಬದುಕಿದ್ದಾರೆ ಅಂತ. ಹಾ.
ಹ್ಮ್. ಪುನಃ ಈ ಕೇಸ್ ಓಪನ್ ಮಾಡ್ತೀವಿ.
ಹ್ಮ್.
ಆದ್ರೂ.